Hi friends, welcome back to Arsikere Arun YouTube channel. ಬೆಂಕಿ ಬೆಂಕಿ ಗುರು ನಮ್ಮ ಬೆಂಗಳೂರು ರಸ್ತೆಗಳು. ಎಲ್ಲಿ ನೋಡಿದ್ರು ನೋಡಬೇಕು, ಬೆಂಕಿ ಥರ ಇದೆ ರೋಡ್ಗಳು. ಥೂ, ಇವ್ರ ಜನ್ಮಕ್ಕೆ ನಾಚಿಕೆ ಆಗುತ್ತೋ ಇಲ್ಲೋ ನಮಗಂತೂ ಗೊತ್ತಿಲ್ಲ. ಏನು ರೋಡ್ ಮಾಡಿದಾರೋ ಏನು ಕತೆನೋ ಪಾ. ಇವತ್ತು ಮಳೆಗೂ ಈ ರಸ್ತೆಗಳಿಗೂ ಸುಸ್ತಾಗೋಯ್ತು ಗುರು ಇವತ್ತು ಡ್ಯೂಟಿ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ. ಬೆಳಿಗ್ಗೆ ನೈಸ್ ರೋಡಲ್ಲಿ ನಲವತ್ತೈದು ಕಿಲೋಮೀಟ್ರು ನಲ್ವತ್ತು ನಿಮಿಷಕ್ಕೆ ಹೋಗಿದ್ದೀನಿ ಪೀಣ್ಯಕ್ಕೆ ಎಲೆಕ್ಟ್ರಾನಿಕ್ ಸಿಟಿಯಿಂದ. ಈ ಅದೆಲ್ಲ ಡ್ಯೂಟಿ ಮುಗಿಸೋದು ಸಂಜೆ ಬಂದರೆ ಒಂದು ಆನೇಕಲ್ಲಿಗೆ ಒಂದು ಕ್ಲೈಂಟ್ ಕಸ್ಟಮರ್ಗೆ ಒಂದು ಡೆಲಿವರಿ ಕೊಡೋದಿತ್ತು. ಚಂದಾಪುರದಿಂದ ಆನೇಕಲ್ಗೆ ಎಷ್ಟು ಹನ್ನೊಂದು ಕಿಲೋಮೀಟ್ರ್ ಇದೆ. ಹನ್ನೊಂದು ಕಿಲೋಮೀಟ್ರ್ ಹೋಗೋಕೆ ಒನ್ ಅವರ್ ಹದಿನೈದು ನಿಮಿಷ ಟೈಮ್ ತೊಗೊಂಡಿದೆ. ಲೆಕ್ಕ ಹಾಕು ಫ್ರೆಂಡ್ಸ್, ಇನ್ನು ಯಾವ ಥರ ಇದೆ ರೋಡ್ ಅಂತನ. ವರ್ಸ್ಟ್ ಅಂದರೆ ವರ್ಸ್ಟ್ ಗುರು, ಬೆಂಗಳೂರಲ್ಲಿ ವರ್ಸ್ಟ್ ರೋಡ್ ಅಂದರೆ ಚಂದಾಪುರ ಆನೇಕಲ್ಲು. ಅದರಲ್ಲಿ ಇವತ್ತು ಹೆವಿ ಮಳೆ, ಇವತ್ತು ಎರಡು ಅವರ್ ಮಳೆನೇ ಬಿಟ್ಟಿಲ್ಲ. ಆ ಮಳೆಲೇ ಹೋಗಿ ಕೊಟ್ಟು ಬಂದಿದ್ದೀನಿ ಇವತ್ತು. ಫುಲ್ಲು ಕೈಯೆಲ್ಲ ಐಸ್ ಐಸ್ ಅದ ಆದಂಗೆ ಹೋಗಿದ್ದಾವೆ ಇವತ್ತು. ಫುಲ್ ಎಲ್ಲ ಕೈ ಹ್ಯಾಂಡ್ಲ್ ಹಿಡಿದು ಗಾಡಿ ಓಡ್ಸೋಕ್ಕೆ ಆಗ್ತಿರಲಿಲ್ಲ, ಆ ಥರ ಆಗ್ಬಿಡುತ್ತೆ. ಎರಡು ಅವರ್ ಮಳೇಲಿ ನೆಂದು ಹೋಗೋಕ್ಕೆ ಆಗ್ತಿಲ್ಲ. ರೋಡ್ ಹೆವಿ ಟ್ರಾಫಿಕ್ ಜಾಮು, ಒಂದು ಕಡೆ ಗುಂಡಿ ಹಳ್ಳ, ರೋಡ್ ತುಂಬ ಕೆರೆ ಥರ ನೀರು ಹರಿತಾ ಇದೆ. ಎರಡು ಅಡಿ ಎರಡೆರಡು ಅಡಿ ಗುಂಡಿ ಇದೆ ರೋಡಲ್ಲಿ. ಗಾಡಿ ಇಳಿಸಿದ್ರೆ ಬರೀ ದಡ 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 ಅನ್ನತ್ತೆ. ಇಂಥ ರೋಡ್ಗಳಲ್ಲಿ ಡೆಲಿವರಿ ಬಾಯ್ಸ್ ಡ್ಯೂಟಿ ಮಾಡಿದ್ರೆ ಎಲ್ಲಿ ಮಾಡೋಕ್ಕಾಗತ್ತೆ ಡ್ಯೂಟಿ ಅವರು ಡೆಲಿವರಿ ಬಾಯ್ಸ್ ಹೇಳಿ? ಹಾಂ, ಅವ್ರು ಸಂಪಾದನೆ ಮಾಡೋದ ತಗೊಂಡೋಗಿ ಗಾಡಿ ಸರ್ವೀಸ್ಗೆ, ಪೆಟ್ರೋಲ್ಗೆ, ಅವ್ರ ಹಾಸ್ಪಿಟ್ಲಿಗೆ ಇಡಬೇಕು. ಮಳೇಲಿ ನೆನ್ಕೊಂಡು ಈ ಗಾಡೀಲಿ ಓಡಿಸಿ ಓಡಿಸಿ ಮೈಕೈ ನೋವು. ಈ ಥರ ಮೈಕೈ ನೋವಲ್ಲಿ ಎಣ್ಣೆ ಕುಡಿಯೋರೋದೇನೋ ಪರವಾಗಿಲ್ಲ, ನೈ ನೈಂಟಿ ಹೊಡೆದು ಮಲಗಿಬಿಡ್ತಾರೆ ನೈಟಲ್ಲಿ. ನಾವೆಲ್ಲ ಏನು ಕುಡಿಯಲ್ಲ, ಏನು ಮಾಡ್ಬೇಕು ಬಂದು? ಈ ಮೈಕೈ ನೋವಿಗೆ ನಿದ್ದೆನೇ ಬರಲ್ಲ, ಆ ಥರ ಆಗ್ಬಿಟ್ಟಿದೆ. ಏನು ಹೇಳೋದು, ಏನು ಕತೆನಪ್ಪ ಇವತ್ತಿನ ಕತೆ ಅಂತ ಹೇಳೋಕ್ಕೆ ಆಗ್ತೀರ್ದು, ಆ ಥರ ಆಗ್ಬಿಟ್ಟಿದೆ. ಏನು ಅಷ್ಟೊಂದು ವರ್ಸ್ಟ್ ರೋಡಾ? ಆ ಚಂದಾಪುರ ಇಂದ ಸೂರ್ಯ ಸಿಟಿ ದಾಟೋ ಅಷ್ಟೊತ್ತಿಗೆ ಇಪ್ಪತ್ತು ನಿಮಿಷ ಆಯಿತು, ಒಂದೂವರೆ ಕಿಲೋಮೀಟ್ರಿಗೆ. ಅಲ್ಲಿಂದ ಒಂದು ಕಿಲೋಮೀಟ್ರ್ ಹೆಂಗೋ ಪಾಸ್ ಆದೆ. ಮತ್ತೆ ಮರ್ಸೂರ್ ಹತ್ರ ಹೋಗಿ ತಗ್ಲಾಕೊಂಡೆ ನೋಡಪ್ಪ. ಮರ್ಸೂರಿಂದ ಇಗ್ಗಲೂರು ಟು ಮರಸೂರು ಒಂದೂವರೆ ಕಿಲೋಮೀಟ್ರ್ ಕಂಟಿನ್ಯೂ ಜಾಮು. ಆ ರೋಡೇ ಅಲ್ಲ, ಅದು ಕೆರೆ ಕೆರೆ ಒಳಗೆ ಹೋದಂಗೆ ಆಗೋಯ್ತು. ನಿಜವಾಗ್ಲೂ ಅದನ್ನು ರೋಡ್ ಅಂತ ಯಾರೂ ಹೇಳಲ್ಲ, ಕೆರೆ ಕೆರೆ ಥರ ಆಗೋಗಿದೆ. ಇಲ್ಲಿ ನೋಡು ಗುಂಡಿನೇ, ಫುಲ್ಲು ರೋಡ್ ತುಂಬ ನೀರೇ. ಸುಮಾರು ಒಂದು ಕಿಲೋಮೀಟ್ರ್ ಹಂಗೆ ಇದೆ, ಕೆರೆ ಇದ್ದಂಗೆನೆ. ಅಲ್ಲಿ ಏನೋ ಸಾಹಸ ಮಾಡ್ಕೊಂಡು ಎಲ್ಲಿ ಗಾಡಿ ನಿಂತ್ಕೊಳುತ್ತೋ, ಎಲ್ಲಿ ಏನು ಕತೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಆ ಥರ ಭಯ ಆಗ್ತಾಯಿತ್ತು. ಕಷ್ಟ ಬಿದ್ದು ಹೆಂಗೋ ಆನೇಕಲ್ ತಲುಪಿದೆ. ಆನೇಕಲ್ ಹೋದರೆ ಇಲ್ಲಿ ಎಲ್ಲದಕ್ಕಿಂತ ಅಪ್ಪ ಅದು ಆನೇಕಲ್ಲು. ಆ ಥರ ರೋಡ್ ಅದು ಇನ್ನೂ ಆ ಸಿಟಿ ಒಳಗಡೆ. ಅಲ್ಲಂತೂ ರೋಡೇ ಇಲ್ಲ, ಬರೀ ಗುಂಡಿ, ಕೆಸರು, ಹಳ್ಳನೇ ಇದೆ. ಎರಡಡಿ ನೀರು ಅಲ್ಲೂ ರೋಡಲ್ಲಿ, ದಡ್ಡ ದಡ್ಡ ನಿಳೀತಾ ಇದೆ ಗಾಡಿ. ಎಲ್ಲಿ ಏನಾಗುತ್ತೋ ಗಾಡಿ ಅಂತ ಇವತ್ತು ಅಷ್ಟು ಭಯ ಆಗೋಗಿತ್ತು. ಹೆಂಗೋ ದೇವ್ರ ದಸೆಯಿಂದ ಅದು ಡೆಲಿವರಿ ಕೊಟ್ಟು ಮನೆ ಬರೋದಕ್ಕೆ ಎಂಟು ಗಂಟೆ ಆಯಿತು. ಐದು ಮುಕ್ಕಾಲು ಚಂದಾಪುರ ಬಿಟ್ಟಿದ್ದು, ಮನೆಗೆ ಬರೋದಕ್ಕೆ ಎಂಟು ಗಂಟೆ, ಎರಡು ಕಾಲು ಅವರ್ ಆಗಿದೆ. ಹನ್ನೊಂದು ಕಿಲೋಮೀಟ್ರ್ ಹೋಗಿ ಹನ್ನೊಂದು ಕಿಲೋಮೀಟ್ರ್ ಬರಲಿಕ್ಕೆ. ಬೆಳಿಗ್ಗೆ ನೈಸ್ ರೋಡಲ್ಲಿ ನಲವತ್ತೈದು ಕಿಲೋಮೀಟ್ರ್ ನಲ್ವತ್ತು ನಿಮಿಷಕ್ಕೆ ಹೋಗಿದ್ದೆ ಪೀಣ್ಯಕ್ಕೆ. ಡಿಫೆಂಡ್ ಮಾಡಿ ಆ ರೋಡಿಗೆ ಈ ರೋಡಿಗೆ.
ನೈಸ್ ರೋಡ್ ಇಪ್ಪತ್ತು ವರ್ಷಕ್ಕೆ ಒಂದ್ಸಲಿ ರೋಡ್ ಹಾಕ್ತಾರೆ, ಆದರೂ ಒಂದು ಗುಂಡಿ ಬೀಳಲ್ಲ, ಒಂದು ಚೂರು ಕಿತ್ತೋಗಲ್ಲ ರೋಡು. ಆ ಥರ ಇರುತ್ತೆ. ಅಷ್ಟು ಹೆವಿ ಗಾಡಿ ಓಡಾಡ್ತವೆ, ಲಕ್ಷಾಂತರ ಗಾಡಿ ಓಡಾಡ್ತವೆ ದಿನಕ್ಕೆ, ಆದರೂ ಒಂದು ಚೂರು ಗುಂಡಿ ಬೀಳಲ್ಲ ರೋಡು. ಬಟ್ ಈ ಸಿಟಿ ಒಳಗಡೆ ಈ ರೋಡ್ಗಳು ಏನು ಹಿಂಗಾಗ್ತವೆ ಅಂತ ಗೊತ್ತಿಲ್ಲ. ಈ ಕಾಂಕ್ರೀಟ್ ಹಾಕಿ ನೀನು ಒಂದೇ ತಿಂಗಳ ರೋಡ್ ಹಣೆ ಬರ ಅಷ್ಟೇ, ಎಕ್ಸ್ಪೈರಿ ಡೇಟೇ ಮುಗಿದೋಗ್ಬಿಡುತ್ತೆ. ಈ ರೋಡ್ ಹಾಕಿ ಎಷ್ಟೋ ವರ್ಷ ಆಯ್ತು ಅನ್ನಂಗೆ ಆಗುತ್ತೆ ಅಲ್ಲಿ, ಅಷ್ಟು ಗುಂಡಿಗಳು, ಹಳ್ಳ ಆ ಥರ ಆಗೋಗುತ್ತೆ. ಏನು ಅವ್ರು ಮಾಡೋ ಕೆಲಸ ಸರಿ ಇಲ್ವೋ, ಇಲ್ಲ ಅದಕ್ಕೆ ಬಳಸ್ತಕ್ಕಂಥ ಮೆಟೀರಿಯಲ್ ಕ್ವಾಲಿಟಿ ಸರಿ ಇಲ್ವೋ, ಇಲ್ಲ ಕಾಂಟ್ರಾಕ್ಟ್ಗಳೇ ಸರಿ ಇಲ್ವೋ ಕೆಲಸ ಮಾಡೋರು, ಏನು ಅಂತ ಗೊತ್ತಿಲ್ಲ. ಎಲ್ಲ ಕಳಪೆ ಕಾಮಗಾರಿ, ಎಲ್ಲ ಕಳ್ಳನ ಮಕ್ಕಳೇ ಇದ್ದಾರೆ, ದುಡ್ಡು ತಿನ್ನೋರೇನೆ, ನಿಯತ್ತ ಕೆಲಸ ಮಾಡೋರು ಯಾರೂ ಇಲ್ಲ. ಯಾರಿಗೆ ಹೇಳೋದು ಈ ವ್ಯವಸ್ಥೆನ? ನೇಪಾಳದಾಗ ಆಯ್ತಲ್ಲ ಆ ಥರ ಜನ ರೊಚ್ಚಿಗೆ ಹೇಳ್ಬೇಕು ಇಲ್ಲಿನೂ, ಅವಾಗಲೇ ಸರಿ ಹೋಗೋದು ಅನ್ಸುತ್ತೆ ಇದೆಲ್ಲ. ಅಲ್ಲಿ ಗಂಟ ಯಾರೂ ಬುದ್ಧಿ ಕಲಿಯಲ್ಲ ಜನಗಳಿಲ್ಲಿ. ಅವ್ರಿಗೇನು ರೋಡ್ ಟ್ಯಾಕ್ಸ್ ಕಟ್ಟೋರು ನಾವು, ಆ ಕಿತ್ತೋಗಿರೋ ರೋಡಲ್ಲಿ ದಿನ ಬೆಳಕಾದ್ರೂ ಓಡಾಡಬೇಕು. ಆ ರೋಡ್ ಟ್ಯಾಕ್ಸ್ ಕಟ್ಟಿದ್ದಲ್ದಲ್ಲೇ ನಮ್ಮ ತಪ್ಪಿಗೆ ನಮ್ಮ ಗಾಡಿ ಮತ್ತೆ ಅಲ್ಲಿ ಹಾಳಾಗೋಗಿ ಸರ್ವೀಸ್ ಮಾಡಿಸ್ಕೊಂಡು ದುಡ್ದಿರೋ ದುಡ್ಡೆಲ್ಲ ಅದಕ್ಕೆ ಹಾಕಬೇಕು, ಹಾಸ್ಪಿಟ್ಲಿಗೆ, ಆ ಗಾಡಿಗಳಿಗೆ, ಪೆಟ್ರೋಲ್ಗೆ, ಗಾಡಿ ಸರ್ವೀಸ್ಗೆ. ಏನಪ್ಪ ಕತೆ ಇದು, ಇದೆಂತ ಹಣೆ ಬರ ನಮ್ಮದು. ಬೆಂಗಳೂರು ಜೀವನನೇ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಅಲ್ಲ ಸ್ವಾಮಿ, ಬೆಳಿಗ್ಗೆ ಆಫೀಸ್ಗೆ ಹೋಗಿ ಸಂಜೆ ಬರೋರಿಗೆ ಅವ್ರಿಗೆ ಅಷ್ಟು ಬೇಜಾರಾಗುತ್ತೆ, ಈ ಥರ ರೋಡಲ್ಲಿ ಹೆಂಗಪ್ಪ ಓಡಾಡೋದಂತ. ಅದೇ ಬೆಳಿಗ್ಗಿಂದ ಸಾಯಂಕಾಲ ತನಕ ಡೆಲಿವರಿ ಮಾಡ್ತಾರಲ್ಲ, delivery boy, Swiggy, Zomato, Rapido, Porter, ಅವ್ರಿಗೆ ಹೆಂಗೆ ಅನ್ನಿಸ್ಬೇಕು? ಇಂಥ ರೋಡಲ್ಲಿ ಬೆಳಿಗ್ಗಿಂದ ಸಾಯಂಕಾಲ ತನಕ ಹತ್ತರಿಂದ ಹನ್ನೆರಡು ಅವರ್ ಕಂಟಿನ್ಯೂ ಗಾಡಿ ಓಡಾಡಿಸ್ತಾರಲ್ಲ, ಎಷ್ಟು ಟಯರ್ಡ್ ಆಗುತ್ತೆ, ಗಾಡಿ ಎಷ್ಟು ಹಾಳಾಗೋಗ್ತವೆ. ಇವ್ರ ಕಷ್ಟ ಕೇಳೋರು ಯಾರೂ ಇಲ್ಲ. ಅವ್ರಿಗೇನು ಜೀರೋ ಟ್ರಾಫಿಕ್ ಮಾಡ್ಕೊಂಡು ಆರಾಮಾಗಿ ಓಡಾಡ್ತಾರೆ ಸಿಟೀಲಿ, ಒಳ್ಳೊಳ್ಳೆ ರೋಡಲ್ಲಿ, ಆಫೀಸ್ಗಳಿಗೆ, ಮನೆಗೆ ಹೋಗ್ತಾರೆ ಅಷ್ಟೇ. ಪಬ್ಲಿಕ್ಸ್ ಹೆಂಗಾರು ಸಾಯ್ಲಿ, ಟ್ರಾಫಿಕಲ್ಲಾರು ಒದ್ದಾಡ್ಕೊಂಡು ಸಾಯ್ಲಿ, ಮಳೆಲಾರು ಸಾಯ್ಲಿ, ಕಿತ್ತೋಗಿರೋ ರೋಡಲ್ಲಿ ಬಿದ್ದಾರ ಸಾಯ್ಲಿ, ಅವ್ರಿಗೇನು, ಅವ್ರು ಚೆನ್ನಾಗಿದ್ರೆ ಸಾಕು. ನಮ್ಮ ಕಷ್ಟ ಕೇಳೋರು ಯಾರಿದ್ದಾರೆ ಹೇಳಿ? ಏನು ಈ ಥರ ಅದು ಬೆಂಗಳೂರಷ್ಟು ವರ್ಸ್ಟ್ ರೋಡ್ ಎಲ್ಲೂ ಇಲ್ಲ. ಹಳ್ಳಿ ಕಡೆನೇ ಎಷ್ಟೋ ಪರವಾಗಿಲ್ಲ, ಬೆಸ್ಟ್ ರೋಡ್ಗಳು ಹಳ್ಳಿ ಕಡೆನೇ. ಈ ಬೆಂಗಳೂರಲ್ಲಂತೂ ಯಾವ ರೋಡ್ ನೋಡಿ ಕಿತ್ತೋಗಿರೋ ರೋಡೇ. ಅದರಲ್ಲೂ ಚಂದಾಪುರ ಟು ಆನೇಕಲ್ ಅಂತ ವರ್ಸ್ಟ್ ವರ್ಸ್ಟ್ ರೋಡು ಯಾವುದೂ ಇಲ್ಲ ಬೆಂಗಳೂರಲ್ಲಿ. ಇದು ಬಿಟ್ಟರೆ ಬೆಳ್ಳಂದೂರು, ಮಾರತ್ತಹಳ್ಳಿ, ವೈಟ್ ಫೀಲ್ಡ್ ಕಡೆ, ಆ ಕಡೆ ಹೋಗೋದೇ ಬಿಟ್ಬಿಟ್ಟಿದ್ದೀವಿ. ಆ ಟ್ರಾಫಿಕ್ಕಿಗೂ ಆ ವರ್ಸ್ಟ್ ರೋಡಿಗೆ ಸವಾಸ ಬೇಡ ಅಂತ ಸುಮಾರು ವರ್ಷನೇ ಆಗೋಯ್ತು ಆ ರೂಟ್ ಹೋಗೋದು ಬಿಟ್ಟು. ಬಟ್ ಈಗ ಬರ್ತಾ ಬರ್ತಾ ಅದಕ್ಕಿಂತ ವರ್ಸ್ಟ್ ಆಗ್ಬಿಡ್ತು ನಮ್ಮ area. Jigani road, Anekal road, Bommasandra industrial area ರೋಡ್ಗಳು ಏನಕ್ಕೂ ಬೇಡ, ಆ ಥರ ಕಿತ್ತೋಗ್ಬಿಟ್ಟಿದ್ದಾವೆ. ಎಲ್ಲಿ ನೋಡೋ ಗುಂಡಿಗಳೇ, ಹಳ್ಳಗಳೇ, ಹೆವಿ ಟ್ರಾಫಿಕ್ ಜಾಮ್. ಈ ರೋಡು ಅಧ್ವಾನ ಆಗಿರೋದ್ರಿಂದ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಾ ಇರೋದು. ಕೇಳೋರೆ ಯಾರೂ ಇಲ್ಲ, ಆ ಥರ ಆಗೋಗಿದೆ. ಮೊನ್ನೆ ಎಲ್ಲ ಸ್ಟ್ರೈಕ್ ಮಾಡಿದ್ರು ಚಂದಾಪುರದಲ್ಲಿ, ಮೂರು ತಿಂಗಳಾಗಿದೆ ರೋಡ್ ಕಿತ್ತಾಕಿ ಇನ್ನೂ ರೋಡ್ ರೆಡಿ ಮಾಡ್ತಾ ಇಲ್ಲ ಅಂತ. ಅವರು ಸ್ಟ್ರೈಕಿಗೂ ಯಾರೂ ರೆಸ್ಪಾನ್ಸು ಕೂಡ ಮಾಡಿಲ್ಲ.
ಪಾಪ ಅವ್ರು ಕೂಗ್ಯಾಡ್ ಕೂಗ್ಯಾಡ್ ಸುಸ್ತಾಗಿ ಲಾಸ್ಟ್ ಎದ್ದು ಮನೆಗೆ ವಾಪಸ್ ಹೋದರು, ಟ್ರಾಫಿಕ್ ಜಾಮ್ ಜಾಸ್ತಿ ಆಯ್ತಂತ. ಈ ಥರ ಆದರೆ ಯಾರು ಜನಗಳಿಗೆ ಕೇಳೋರೇ ಇಲ್ಲ, ಜನಗಳ ಕಷ್ಟನ. ಅವ್ರು ಮಾತ್ರ ಆರಾಮಾಗಿದ್ದರೆ ಸಾಕು, ಅವರು ಅವ್ರ ಫ್ಯಾಮಿಲಿಗಳು ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಇದ್ದರೆ ಸಾಕು. ನಿಜವಾಗ್ಲೂ ಡೆಲಿವರಿ ಬಾಯ್ಸ್ಗಂತೂ ತುಂಬ ಕಷ್ಟ, ಡ್ಯೂಟಿ ಮಾಡೋಕ್ಕೆ ಆಗಲ್ಲ, ಹಂಗಾಗ್ಬಿಟ್ಟಿದೆ ಈ ನಡುವೆ. ಮಾಡೋ ಸಂಪಾದನೆ ಸಾವಿರ ರೂಪಾಯಲ್ಲಿ ಬರೀ ಗಾಡಿ ಸರ್ವಿಸ್ಗೆ, ಪೆಟ್ರೋಲ್ಗೆ, ಅವ್ರ ಮೇಂಟೆನೆನ್ಸ್ಗೆ ಇಷ್ಟಕ್ಕೆ ಸರಿ ಹೋಗ್ತಾಯಿದೆ. ಆ ಥರ ಆಗಿದೆ ರೋಡ್ ಪರಿಸ್ಥಿತಿ. ಎಲೆಕ್ಟ್ರಾನಿಕ್ ಸಿಟಿಲಿ ಮಳೆ ಬಂದರೆ ವೀರಸಂದ್ರದಲ್ಲಿ ಮೂರು ಅಡಿ ನೀರು ನಿಂತ್ಕೊಳ್ಳುತ್ತೆ. ಇಲ್ಲಿ ಚಂದಾಪುರಲ್ಲಿ ಮಳೆ ಬಂದರೆ ಎನ್ ಆರ್ ಗೇಟಿಲಿ ಮೂರು ಮೂರು ಅಡಿ ನೀರು ನಿಂತ್ಕೊಳ್ಳುತ್ತೆ. ಇನ್ನು ಎಲ್ಲಿ ಹೋಗಬೇಕು, ಎಲ್ಲಿ ಬರಬೇಕು ಜನಗಳು? ಹೈವೇ ರೋಡ್ಗಳಲ್ಲಿ, ಎನ್ ಎಚ್ ನ್ಯಾಷನಲ್ ಹೈವೇಲೇ ಈ ಅವತಾರ. ಇನ್ನು ಒಳಗಡೆ ರೋಡ್ಗಳೆಲ್ಲ ಕೇಳೋಂಗೆ ಇಲ್ಲ. ಏನು ಬೆಳಿಗ್ಗೆ ಒಂದು ಐದು ಕಿಲೋಮೀಟ್ರ್ ಆಫೀಸಿಂದ ಮನೆಗೆ ಬರಬೇಕು ಅಂದ್ರೆ ಒನ್ ಅವರ್ ಎರಡು ಅವರ್ ಸಾಯಂಕಾಲ ಟೈಮಲ್ಲಿ ಏನಾದ್ರು ಮಳೆ ಬಂದುಬಿಟ್ರೆ ಅಷ್ಟು ಟ್ರಾಫಿಕ್ಕು, ಆ ಥರ ರೋಡು, ನೀವು ರೋಡಲ್ಲೆಲ್ಲ ನೀರೇ, ಎಲ್ಲಿ ಗುಂಡಿ ಇದೆ ಅಂತಲೇ ಗೊತ್ತಾಗಲ್ಲ. ಏನೋ ಫ್ರೆಂಡ್ಸ್, ಇವತ್ತು ನನ್ನ ಕಷ್ಟ ಹೇಳ್ಕೊಂಡೆ. ಚಂದಾಪುರದಿಂದ ಆನೇಕಲ್ಗೆ ಹೋಗಿ ಬರೋತ್ತಿಗೆ ನಮ್ಮ ಕಷ್ಟ ದೇವರಿಗೆ ಮುಟ್ಟಿತು, ಆ ಥರ ಆಗ್ಬಿಡ್ತು ಇವತ್ತಿನ ಪರಿಸ್ಥಿತಿ. ಮಳೇಲಿ ನೆಂದಿದ್ದೊಂದು ಕಡೆ ಆದರೆ ಆ ಕಿತ್ತೋಗಿರೋ ರೋಡಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು, ಜ್ವರ ಬಂದಂಗೆ ಆಗ್ಬಿಟ್ಟಿದೆ, ಮೈಕೈಯೆಲ್ಲ ನೋವು, ನಿದ್ದೆನೇ ಬರ್ತಾಯಿಲ್ಲ ಇನ್ನು. ಸಮಯ ಆಲ್ರೆಡಿ ಹತ್ತುವರೆ ಆಯಿತು. ಆದರೆ ಇದೊಂದು ವಿಡಿಯೋ ಮಾಡೋಣ ಇವತ್ತು ಹಾಕೋಣ ಅಂತ ಮಾಡ್ತಾಯಿದ್ದೀನಿ ಇವಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನೀವೀಗೆ ಸಪೋರ್ಟ್ ಮಾಡ್ತಾಯಿರಿ, ನಾವೀಗ ವಿಡಿಯೋ ಕೂಡ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು have a nice day, good night friends.